ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ ಆಲ್ರೆಡಿ ತಮ್ಮಲೇ ನೋಡಿರ್ತೀರ. ಇವತ್ತು ಕಂಡ ಪೂಜೆ ಇರೋದ್ರಿಂದ ನಮ್ಮ ಶಾಪಲ್ಲಿ ಕಂಡ ಪೂಜೆ ಪೂಜೆ ಮಾಡ್ತೀವಿ. ಅದನ್ನು ಕೂಡ ನಿಮಗೂ ತೋರಿಸ್ತೀನಿ, ನಿಮಗೂ ಕೂಡ ಕರ್ಕೊಂಡು ಹೋಗ್ತೀನಿ. ಬನ್ನಿ ಹೇಗಿದೆ ಅಂತ ನೋಡೋ ನೋಡುವಂತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ, ಊಟ ಇವಾಗ ಮನೇಲೇ ಇದ್ದೀನಿ, ಇನ್ನೂ ಹೋಗಿಲ್ಲ. ಊಟ ಮಾಡ್ಕೊಂಡ್ಬಿಟ್ಟು ಹೋಗ್ತೀನಿ. ಊಟ ಮಾಡಿಬಿಟ್ಟು ಹೋಗ್ಬೇಕಾದ್ರೆ ಸಿಗ್ತೀನಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಇವಾಗ ಅಂಗಡಿ ಕಡೆ ಹೊರಟಿದ್ದೀನಿ, ಹೋಗ್ತಾ ತೋರಿಸ್ತೀನಿ ಬನ್ನಿ. ಫೈನಲಿ ಗೈಸ್, ಇವಾಗ ಅಂಗಡಿ ಕಡೆ ಹೊರಟ್ವಿ. ನಮ್ಮ ಮನೆಯವ್ರು ಬರ್ತಾರೇನೋ ಅಂತ ಕಾದ್ವಿ, ನಮ್ಮ ಮನೆಯವ್ರು ಬರಲಿಲ್ಲ. ಅವ್ರಿಗೇನೋ ಗಾಡಿ ವಾಶ್ ಮಾಡ್ಕೊಳಕ್ ಅಂದ್ಬಿಟ್ಟು ಹೋಗಿದಾರಂತೆ. ಹಾಗಾಗಿ ನಮ್ಮ ತಂಗಿ, ನಾನು, ನನ್ನ ಮಗಳು, ನಮ್ಮ ಅಕ್ಕನ ಮಗಳು ಹೊರಟಿದ್ದೀವಿ. ಅವಳ ಕೈಯಲ್ಲಿ ಚಮ್ ಕೊಟ್ಟಿದ್ದೀನಿ, ಇವಳ ಕೈಯಲ್ಲಿ ಬ್ಯಾಗ್ ಕೊಟ್ಟಿದ್ದೀನಿ, ನಾನು ಬರೀ ಕೈಯಲ್ಲಿ ಬರ್ತಿದ್ದೀನಿ.
ವಾಶ್ ಮಾಡ್ಕೆ ಅಂತ ಬರಕತ್ತಾಳ ನೋಡಿ.
ಅಂಗಡಿಗೆ ಹೋಗ್ಬಿಟ್ಟು ಸಿಗ್ತೀನಿ ಗೈಸ್.
ಯಮ್ಮ ಯಮ್ಮ ಪೋಸ್ ಕೊಡು ಪೋಸ್.
ಇವರು ನಮ್ಮಮ್ಮ ಫ್ರೆಂಡ್ಸ್. ಬಾಳೆಹಣ್ಣು ತಗೊಂಡು ಹೋಗೋಣ ಅಂತ ಬಂದಿದ್ದೀವಿ ಇಲ್ಲಿ ಅಂಗಡಿಗೆ.
ಅದನ್ನ ವಿಡಿಯೋ ಮಾಡಿದೆ.
ನೋಡಿ ಫ್ರೆಂಡ್ಸ್, ಚಮ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಎಲ್ಲ ದೇವ್ರ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಸೆಟ್ ಮಾಡಿ ಆ ಅದನ್ನ ಮಾಡಕತ್ತಾನೆ. ಹೀಗೆ ದೀಪ ಇಡಬೇಕು, ದೀಪ ಇಡ್ತೀನಿ, ಬತ್ತಿ ಹಾಕ್ಬಿಟ್ಟು. ನೋಡ್ರಿ ಫ್ರೆಂಡ್ಸ್, ಇಷ್ಟು ಚೆನ್ನಾ ನಮ್ಮ ಅಕ್ಕ ರಂಗೋಲಿ ಹಾಕ್ಯಾಳ. ಅದನ್ನೇ ಮಾಡಕ್ ಮಳೆ ಬರಕತ್ತೈತಿ, ಮಳೆ ನೋಡಿದ್ರೆ ಬರಕತ್ತೈತಿ. ಇಷ್ಟು ಚಂದ ರಂಗೋಲಿ ಹಾಕ್ಯಾಳ ನೋಡಿ ಗೈಸ್. ಈ ಥರ ಎಲ್ಲಕ್ಕೂ, ಎಲ್ಲ ಸಿಸ್ಟಮಿಗೂ, ಜೆರಾಕ್ಸ್ ಮಿಷನ್ಗೂ, ಪ್ರಿಂಟ್ರಿಗೂ ಎಲ್ಲದಕ್ಕೂ ಈ ಥರ ಹಚ್ಚಿದ್ದೀನಿ. ಇನ್ನೂ ಪೂಜೆ ಮಾಡಿಲ್ಲ, ಪೂಜೆಗೂ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ ಕಡೆ ನಮ್ಮ ಅಕ್ಕ ಪೂಜೆ ಮಾಡ ಅವಳು ರೆಡಿ ಮಾಡ್ಕೊತ ಇದ್ದಾಳೆ, ಅವಳನ್ನು ಕೂಡ ತೋರಿಸ್ತೀನಿ ಬನ್ನಿ. ನೋಡ್ರಿ ಫ್ರೆಂಡ್ಸ್, ನಾನು ಆಗಲೇ ಅಲ್ಲಿ ರೆಡಿ ಮಾಡಿ ಇಟ್ಟು ಬಂದೆ. ಇವಾಗ ನಮ್ಮ ಅಕ್ಕ ಇಲ್ಲಿ ರೆಡಿ ಮಾಡ್ತಾವಳೆ. ಇದು ನಮ್ಮ ಅಕ್ಕನ ಶಾಪು, ಇದಕ್ಕೆ ಓನರ್ ಇವರೇ.
ಓನರ್ ಓನರ್ ನಾನ.
ಹ್ಞೂ, ನೀನ ಓನರ್ ಈಗ ಸದ್ಯಕ್ಕೆ.
ನಿನ್ನೆ ಎಲ್ಲ ಕ್ಲೀನಾಗಿ ತೊಳೆದಿದ್ದೀನಿ ಫ್ರೆಂಡ್ಸ್ ಅಂತ.
ನಿನ್ನೆ ಎಲ್ಲ ವಾಶ್ ಮಾಡ್ಕೊಟ್ಟಿನಿ ಫ್ರೆಂಡ್ಸ್, ಒಂದು thanks ಕೂಡ ಹೇಳಿಲ್ಲ.
ಮತ್ತೆ ನೀವು
ಪೂಜೆ ಮಾಡೋದ್ರಾಗ ಭಾರಿ ಅದೇನದ ಭಕ್ತಿ, ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾರೆ ಪೂಜೆನ.
ಭಕ್ತಿ.
ನನ್ಗೆ ಈ ಥರ ಮಾಡೋಕ್ಕೆ ಬರಲ್ಲ.
ಹೌದಾ? Shiva Shiva, my favourite god.
ಅವರು ಮೆಚ್ಚಿದ ಗಾಡ್ ಅಂತೆ ನೋಡ್ರಿ ಫ್ರೆಂಡ್ಸ್. ಈಗ ಓಕೆ ಓಕೆ. ನಮ್ಮ ಬಾಸ್ ಇದಾರೆ ನೋಡಿ, ಆಂಜನೇಯ
Boss.
ನಮ್ಮ ಬಾಸ್. ನಾನು ದೊಡ್ಡ ದೊಡ್ಡ ಇಟ್ಬಿಡೋಣ.
ಸಾಕು ಇಷ್ಟ.
ಹ್ಞೂ ಮಾಡಕತ್ತ. ನಿಂದ ಪೂಜೆ ಚಂದ ಆತು,
ಹ್ಮ್
ನಂದಂತ್ರು ಏನೇನು ಇಲ್ಲ. ಅಲ್ಲಿ ನಮ್ಮ ಅಕ್ಕ ಅವ್ರ ಅಂಗಡಿಲಿ ಅಷ್ಟೇ ರಂಗೋಲಿ ಹಾಕೊಂಡಾಳೆ, ಇಲ್ಲಿ ರಂಗೋಲಿನ ಹಾಕಿಲ್ಲ ಫ್ರೆಂಡ್ಸ್. ಅದಕ್ಕೆ ನಾನೇ ರಂಗೋಲಿ ಹಾಕ್ಯಂತೀನಿ ಇವಾಗ.
ಹೌದು, ನಾನು ಹಾಕೊಂಡ್ಬಿಡು ನೀನು.
ಹಾಕಂದ್ರೆ ಪರವಾಗಿಲ್ಲ, ಹಾಕ್ತಾನಂತ ಹೇಳ್ದಲ್ಲ ಸಾಕು. ಏ ಚೇರ್ ಕೊಡು, ಒಂದು ಚೇರ್ ಕೊಡು. ಮುಖ ಯಾಕೆ
ಅದ್ರಾಗ ಅದು ಹಂಗ ಬರ್ತೈತಿ.
ವಾಯ್ಸ್ ಕಡೆ ಆಗ್ತೈತಿ. ಹಾಗೆ ನಾನು ಏನು ವಾಯ್ಸ್ ರೆಕಾರ್ಡ್ ಹಾಕೋದಿಲ್ಲ, ಸುಮ್ಮನೆ ಮಾತಾಡ್ಬೇಡ.
ನೋಡ್ರಿ ಫ್ರೆಂಡ್ಸ್, ನನ್ನ ರಂಗೋಲಿ ಎಲ್ಲ ಹಾಳಾಗೋಯ್ತು.
ಇವರೊಬ್ರು ಸಂದೇಶ ಕಡೆ ಮಾಡ.
ಕೆಲ್ಸ ಏನೈತ್ಲೆ ಭೂಮೇಶ್? ಏನಲ್ಲ.
ಕೈನು ಒಂದೊಂದು ಗೆರೆ ಹಾಕಕ್ಕಲ್ಲ, ಹಾಕಕತ್ತೀರಿ
ಹಾಕಕತ್ತ ನಾವು ಅವಾಗ ಒಳಗ ಹಾಕಕತ್ತೈತಿ.
ಒಳಗೆ ಹಾಕಿ.
ಯಾಕೆ ಭೂಮಿಶ್ ಎಲ್ಲಿ ಹೊಂಟಿ? ಬಸ್ ಸ್ಟ್ಯಾಂಡ್ ಹೊಂಟಿ? ಬಸ್ ಸ್ಟ್ಯಾಂಡಿಗೆ ಬರ್ತಾನ ತಡಿ, ಇಲ್ಲ ಕ್ಯಾಂಪ್ ಐತಿ.
ಪೆಟ್ರೋಲ್ ಹಾಕ್ಸ್ಕೊಂಬರ್ತಂತೆ.
ಹ್ಞೂ, ಹಾಕ್ಸ್ಕೊಂಬರಪ್ಪ.
ನಗಿತಿಲ್ಲ ರೀ, ಯಾಕಂಗೈತಿ ಹೌದು?
ಓ ನೇತ್ರ, ಮತ್ತೇನಂತ ಕೇಳು.
ಮತ್ ನೀನ ಡ್ಯಾನ್ಸ್ ಮಾಡ್ಕೊಳಕ.
ಏನೇನ್ ತಂದಿ ಹೇಳು.
ಕುಂಬಳಕಾಯಿ ಅವು ಅವು ದಿಲ್ಸ್ನ ಒಂದ್ ಅಷ್ಟ.
ಅಷ್ಟನಾ?
ಯಾಕ ಯಾಕ
ಯಾಕ ಏನ ಎಲ್ಲಿ ತಂದಲ್ಲ?
ಎಲ್ಲಿ ತಂದಲ್ಲ ಎಲ್ಲಿ?
ಸ್ವೀಟ್ ತಂಬ, ಸ್ವೀಟ್
ಇದು ಶಾವಂತಿಗೆ ಹೋತ ಮರೆ ಕಲ್ಲೆ.
ಹ್ಮ್ ಓ, ಎಲ್ಲಿ ತಂದ್ರು ಕರ್ನಾಟಕ?
ಸ್ವೀಟ್ ತಂಬ, ಸ್ವೀಟ್.
ಯಾ ಹುಡ್ರು ಬಂದ್ರ ಇಲ್ಲ ನಾನು.
ಸೈಡ್ ಕುಂತಾಳೆ ಯಾವಾಗ ಯಾರಿಗ್ ಗೊತ್ತು. ಅವ ಅಣ್ಣನ ಹೆಂಡ್ತಿ, ಅವ ಅಣ್ಣನ ಹೆಂಡ್ತಿ.
ಏಯ್ ಪುನಿ, ಅಂಗಡಿ ಪೂಜೆ ಮಾಡ್ಕೊಂಡಿ
ಹ್ಮ್
ಕಾಕ್ಷ ಅಣ್ಣ ಅಣ್ಣಂದ ಅಂಗಡಿ ಪೂಜೆ ಮಾಡ್ಕೊಂಡಿ.
ಅಣ್ಣ ಕತೆ.
ಹ್ಮ್
ಹ್ಮ್
ಅಣ್ಣ ಅಣ್ಣ ನಮ್ಮ ಅಕ್ಕಗ ಅಕ್ಕ ಏನ
ಕಟ್ ಮಾಡ ಮಗು.
ಫೋನ್ಯಾಗ ನೋಡಾಕ್ಬೇಕ ದೊಡ್ಡ ರಂಗೋಲಿ ತಕ್ಕಂದ್.
ಸಾಕು, ಸಿಂಪಲ್.
ಮತ್ತೆ ಮಳೆ ಅಲ್ಲಿ ತೊಳೆಯತ್ತಾರ ಆ ಥರ.
ಹ್ಮ್ ಮಳೆ ಬಂದ್ರೆ ಒಕ್ಕತ್ ಮತ್ತೆ. ಈ ಥರ ಹಾಕಿನಿ, ಇಲ್ವ ಹಾಕ್ಬೇಕು ಹಾಕ್
ಆಫ್ ಮಾಡಕ.
ಇರ್ಲಿ. ನೋಡಿ ಗೈಸ್, ಫೈನಲಿ ಈಗ ಹಾಕಿದ್ದೀನಿ ರಂಗೋಲಿನ. ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಅಷ್ಟೇನು ಚೆನ್ನಾಗಿಲ್ಲ, ಸಿಂಪಲ್ ಹಾಕಿದ್ದೀನಿ.
ಸಾಕಾ ಎತ್ತಿ ಮಕ ತೋರ್ಸ. ನೋಡ್ರಿ ಫ್ರೆಂಡ್ಸ್, ಹೋಗಿ ಸ್ವೀಟು ಹೂವು
ಮತ್ತೆ ಎಕ್ಸೆಟ್ರಾ ಎಕ್ಸೆಟ್ರಾ.
ಮತ್ತೆ ಎಲ್ಲ ಎಕ್ಸೆಟ್ರಾ ಎಕ್ಸೆಟ್ರಾ. ಆಯ್ತು ಪೂಜೆ
ಫುಲ್ ಆಯ್ತು ಪೂಜೆ ಇವತ್ತು. Thanks ರೀ.
ಪೂರ್ತಿ ಆಯ್ತು, ಪೂರ್ತಿ ಆಯ್ತು ಪೂಜೆ. ಐವತ್ತು ರೂಪಾಯಿ ಕೊಡು.
ಹಣ್ಣು ಫ್ರೆಂಡ್ಸ್, ನಾನು ಫುಲ್ ರೆಡಿ ಮಾಡಿರೋದು ನೋಡಿ ಫ್ರೆಂಡ್ಸ್. ನಮ್ಮ ಅಕ್ಕ ಪಿಪ್ಪು ತವ್ರೆ. ನಮ್ಮ ಅಕ್ಕನ ಏರ್ಫೋನ್
ಬ್ಲೂಟೂತ್
ಬ್ಲೂಟೂತ್ ನೋಡಿ ಫ್ರೆಂಡ್ಸ್, ನಾನು ಈ ಥರ ರೆಡಿ ಮಾಡೀನಿ.
ಅರ್ಧಂಬರ್ಧ ರೆಡಿ ಮಾಡ್ಯಾಳ್ರಿ ಫ್ರೆಂಡ್ಸ್, ಎಲ್ಲ ವಿಡಿಯೋ ಮಾಡಕತ್ತ ನೋಡಿ.
ಇನ್ನು ಪೂಜೆ ಮಾಡಿಲ್ಲ ಫ್ರೆಂಡ್ಸ್, ಪೂಜೆ ಮಾಡಬೇಕು. ದೀಪ ಎಲ್ಲ ರೆಡಿ ಮಾಡೀನಿ, ಆದರೆ ಎಲ್ಲ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ.
ದೀಪನೂ ಹಚ್ಚಿಲ್ರಿ ಫ್ರೆಂಡ್ಸ್.
ದೀಪ ಹಚ್ಚಿ ಮೇಲೆ ತೋರಿಸ್ತೀನಿ ಫ್ರೆಂಡ್ಸ್.
ನಾನು ಪಿಪಿ
ಮುಂದಕ್ಕೆ ಸಾಕು ನಾಗಿ ನಾವು ಒಟ್ಟು ಬರ್ಲಿ ಬರದಕ್ಷ ಗಾಡ್ ಬರ್ರಿ.
ತಾಳಮಿ
ಆ ಕೈಯವ್ವ,
ಅಮ್ಮಿ ಅಕ್ಕಿ ಕಾಳು ಇಟ್ಕಾಳೆ ಕೈಯಾಗ, ಹಂಗ ಕಟ್ಸ್ಕೊಬಾರ್ದು.
ಕೈಯಾಗ ಅಕ್ಕಿ ಕಾಳು ಅಂತ ಹಿಡ್ಕರಿ.
ಅಕ್ಕಿ ಕಾಳು ಅಕ್ಷತೆಗಳು ಹಿಡ್ಕೊ ಕೈಯಾಗ.
ಕೈ ಅರ್ಷಿತ ಕಾಳು ಅಂತ ತಗೊಳ್ರಿ, ಹಿಡ್ಕೊಳ್ರಿ. ಹ್ಞೂ ತಗೊಳ್ರಿ ಕಟ್.
ಹ್ಮ್
ಏಳು ಪೀಪ.
ಬಲೂನು ಕಟ್ಟಿಲ್ಲ ನೋಡಿ.
ಇರಲಿ, ಅಲ್ಲಿ ಉದ್ದಿನ ಕಡೆ ಹಿಡ್ಕೊಂತಾರೆ ಐತಿ. ಸಾಕ. ಹ್ಞೂ ಹೊಡಿಲಿ ಕಾಯಿ. ಸರಿ ಸರಿ. ಫೋನ್ ಬಂತು, ಫ್ರೆಂಡ್ಸ್ ಬಂತು.
ನೋಡ್ರಿ ಫ್ರೆಂಡ್ಸ್, ಪೂಜೆ ಎಲ್ಲ ಈ ಥರ ಮಾಡಿದ್ದೀನಿ. ಸ್ವೀಟ್ ನೈವೇದ್ಯಕ್ಕೆ ಸ್ವೀಟ್ ಇಟ್ಟಿದ್ದೀವಿ. ಏನೋ ಬಡವ್ರ ರೀತಿಲಿ ಮಾಡಿದ್ದೀವಿ ನೋಡಿ. ಫೈನಲಿ ಗೈಸ್, ಪೂಜೆ ಎಲ್ಲ ಮುಗಿಸಿದೆ ನಮ್ಮ ಅಂಗಡೀಲಿ. ಇವಾಗ ಅಕ್ಕನ ಅಂಗಡಿಯಲ್ಲಿ ಪೂಜೆ ಮಾಡಬೇಕು. ಅಕ್ಕನ ಅಂಗಡಿ ಪೂಜೆ ಮಾಡೋ ತೋರಿಸ್ತೀನಿ, ಸರಿ ನೋಡ್ಕೊಂಬನ್ನಿ. ನಮ್ಮ ಅಕ್ಕನ ಪೂಜೆ ನೋಡಿ ಫ್ರೆಂಡ್ಸ್, ನನಗೇನ ಚೆನ್ನಾಗಿ ಮಾಡ್ತಾಳೆ ಅವಳು ಪೂಜೆನ. ನನಗೆ ಸರಿಯಾದಂಗೆ ಪೂಜೆ ಮಾಡಕ್ಕೆ ಬರಲ್ಲ ಫ್ರೆಂಡ್ಸ್, ಹೆಂಗೆಂಗೋ ಮಾಡಿಬಿಟ್ಟಿನಿ. ಒಂದು ಅರದ ತಾಕ. ಅವು ತೆಳಗೆ ಕಾಕ. ಹ್ಞೂ, ಅದಕ್ಕೆ ನಿಲ್ತ ತಗ. ಅದಕ್ಕೆ ತೆಳಗೆ. ಹ್ಞೂ, ಹಂಗಿಕ್. ಹ್ಞೂ, ಹಂಗಿಕ್. ಹಂಗಡ್ ಬೇಡ. ಹೂ ಕೊಡ್ಲೆ.
ಆಸ್ಪತ್ರೆ ನಾವು ಫೋಟೋ ತಗೊಂಡ್ಬೇಕಾ?
<laughs>
ಹೌದು, ಗಾಡಿ ನೀರಷ್ಟೇ.
ಫೈನಲಿ ಫ್ರೆಂಡ್ಸ್, ಪೂಜೆ ಎಲ್ಲ ಮುಗೀತು. ಅಂಗಡಿಗೆ ದೃಷ್ಟಿ ಆಗಬಾರ್ದು ಅಂದ್ಬಿಟ್ಟು ನಿಂಬೆಹಣ್ಣು ಕೊಯ್ತಿದ್ದೀನಿ. ನಿಂಬೆಹಣ್ಣನ್ನು ಕೊಯ್ದೆ, ಅದನ್ನು ಇಳೆದಾಗ ಕೊಯ್ಬೇಕು ತಾನೆ, ಇಳಿದಾಗ ಇಲ್ಲದೇ ಹೋಳು ಮಾಡಿ ಕೊಯ್ದುಬಿಟ್ಟೆ. ಅದು ಹೋಗಿ ಉಳ್ಕೊಂಡು ಹೋಗ್ಬಿಡ್ತು. ನಮ್ಮ ಅಕ್ಕ ನಮ್ಮ ತಂಗಿ ನಗ್ತಾಯಿದ್ರು. ಹಾಗೆ ಅದರಲ್ಲೇ ಒಂದು ಸ್ವಲ್ಪ ಇಳೆ ತೆಗೆದ್ಬಿಟ್ಟೆ. ಇಳೆ ತೆಗೆದಿಟ್ಟು ಆಮೇಲೆ ಅದಕ್ಕೆ ಅರಿಶಿನ ಕುಂಕುಮ ಹಚ್ಚೋಣ ಅಂದ್ಬಿಟ್ಟು ಹಚ್ತಾಯಿದ್ದೀನಿ.
ನೋಡ್ರಿ ಗೈಸ್, ನಮ್ಮ ಮನೆಯವ್ರು ಹೇಗೆ ರೆಡಿಯಾಗಿ ಬಂದಿದ್ದಾರೆ. ಪಂಜೆ ಹಂಗಿಲ್ ಬಂದವ್ರೆ. ಮ್ಯಾಕ್ ಕಟ್ಬಿಡ್ ಬಿಡ್ರಿ ಚಂದಾಗಿ.
ಏ ಹೋಗ.
ಗೈಸ್, ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಅಂಗಡಿ ಎಲ್ಲ ಬಾಗ್ಲಾಕ್ತಾ ಇದೀವಿ ಇವಾಗ.
ಮ್ಯಾಕ
ನನ್ನ ಅಂಗಡಿ ಬಾಗ್ಲು ಹಾಕಿದ್ದೀನಿ, ಇವಾಗ ಅಕ್ಕನ ಅಂಗಡಿ ಬಾಗ್ಲಾಕ್ತಾ ಇದೀವಿ.
ಹಾಗೆ ಅಂಗಡಿಲೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಕೂತ್ಕೊಂಡೆ ಫ್ರೆಂಡ್ಸ್. ಅಲ್ಲಿ ಬನ್ನಿ ಕಾಳಮ್ಮನ ಪ್ರಸಾದ ಕೊಡ್ತಾಯಿದ್ರು ಅಂದ್ಬಿಟ್ಟು ನಮ್ಮಮ್ಮ ಹೋಗು ಬಾ ಹೋಗು ಬಾ ಅಂತ ಕಳಿಸಿದ್ರು. ಪ್ರಸಾದ ಊಟ ಮಾಡೋಣ ಅಂತ ಬಂದೆ. ಪ್ರಸಾದ ಕೂಡ ಹಾಕ್ಸ್ಕೊಂಡೆ. ನಾನು ಹುಗ್ಗಿ ಏನು ಹಾಕ್ಸ್ಕೊಳ್ಳಿಲ್ಲ, ಅನ್ನ ಸಾಂಬಾರು ಹಾಕ್ಸ್ಕೊಂಡು ಊಟ ಮಾಡ್ತಾಯಿದ್ದೀನಿ ಇವಾಗ. ಬನ್ನಿ, ನೀವು ಕೂಡ ಪ್ರಸಾದ ಊಟ ಮಾಡಿ.
ಊಟ ಮಾಡ್ಕೊಂಡು ಮನೆ ಕಡೆ ಹೊರಟಿದೀವಿ ಇವಾಗ. ಊಟ ಅಂತೂ ಸಖತ್ತಾಗಿತ್ತು ಪ್ರಸಾದ. ಬರ್ರಿ ಗಾಡ ಬರ್ರಿ. ಚೆನ್ನಾಗಿತ್ತು ನಮ್ಮೂರು ಬನ್ನಿ ಕಾಳಮ್ಮನ ಪ್ರಸಾದ. ಹೇಗಿತ್ತಮ್ಮ?
ಚೆನ್ನಾಗಿತ್ತು.
ಅತ್ತಿ ಅತ್ತಿ ಸ್ವಾದ್ರತ್ತಿ ನನ್ನ ದಡ್ಡ ಅಂತಾರ ನನ್ನ ಅತ್ತಿ.
ಹಾಗೆ ಇಲ್ಲಿ ನನ್ನ ಮಗಳು ಅಳ್ತಾ ಇದ್ಲು. ಅವ್ರ ಅಪ್ಪಾಜಿ ಅಲ್ಲಿ ನಮ್ಮ ಅಮ್ಮಂಗೆ ಹುಡುಗಾಟ ಮಾಡ್ತಾಯಿದ್ರು. ಆದರೆ ಇವಳು ತುಂಬಾ ಅಳ್ತಾ ಇದ್ಲು. ಅವಳು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ಹಾಗೆ ಹೂ ಬಂದಿದ್ವು. ನಾಳೆಗೆ ವಿಜಯದಶಮಿ ಹಬ್ಬಕ್ಕೆ ಬೇಕು ಅಂದ್ಬಿಟ್ಟು ಹೂ ತೊಗೊಳ್ಳೋಣ ಅಂದ್ಬಿಟ್ಟು ಹೂ ತೊಗೊಳಕ್ಕಂತ ಬಂದೆ.
ನೋಡಿ ಹೇಗಿದೆ ಹೂವು. ಎಪ್ಪತ್ತು ರೂಪಾಯಿಗೆ ಮಾರು ಒಂದು ಮಾರಿಗೆ. ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ತೊಗೊಂಡ್ವಿ ಒಂದು ಮಾರು ಹೂವನ್ನ. ಹಾಗೆ ನೈಟ್ ನಮ್ಮ ಅಂಬಾರಿಗೆ ಫುಲ್ ಪೂಜೆ ಡೆಕೋರೇಷನ್ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಅದು ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ತಾರಲ್ವ, ಅಲ್ಲಿ ಅವರೆಲ್ಲ ಗಾಡಿ ಇಟ್ಬಿಟ್ಟು ಪೂಜೆ ಮಾಡ್ತಾರೆ ಅಂದ್ಬಿಟ್ಟು ಅಲ್ಲಿಗೆ ತೊಗೊಂಡೋಗಿದ್ರು. ಅಲ್ಲೇ ಪೂಜೆ ಮಾಡ್ಕೊಂಬಂದರು. ನಾನೇನು ಪೂಜೆ ಮಾಡಲಿಲ್ಲ ಗಾಡಿಗೆ ಈ ಸರಿ, ಅಲ್ಲೇ ಮಾಡಿಸ್ಕೊಂಡು ತೊಗೊಂಬಂದರು. ಅದನ್ನು ಕೂಡ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಹೇಗಿದೆ ನೋಡಿ ನಮ್ಮ ಗಾಡಿ.
ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್. ಯಾರ್ಯಾರೆಲ್ಲ ನನ್ನ ಬ್ಲಾಗ್ ನೋಡಿದ್ದೀರಾ, thank you so much. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ಈಗಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗುವ ನೆಕ್ಸ್ಟ್ ಬ್ಲಾಗಲ್ಲಿ. Thank you friends, bye bye, love you all.